ಹೇಳ್ತಾ ಇದ್ರಿ, ಯಾಕೆ ತುಮಕೂರನ್ನ ಟಾರ್ಗೆಟ್ ಮಾಡಿದಾರಾ ಅಥವಾ ನಿಮಗೆ ತುಮಕೂರಿಗೆ ಬರ್ತಾ ಇರುವಂತಹ ನೀರನ್ನ ಡೈವರ್ಟ್ ಮಾಡಿ ಅಥವಾ ಯಾವುದೇ DPRನ ತಯಾರಿ ಮಾಡದೆ ಅವರು ಮುಂದುವರಿತಿದ್ದಾರೆ ಅಂತ ಅನಿಸ್ತಿದ್ಯಾ?
ನೋಡಿ, DPR ಇಲ್ಲ, ಪ್ಲಾನ್ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ. ನಾನು ಹತ್ತಾರು ಸಾರಿ ಹೇಳಿದ್ರು, ಆ ಸರ್ಕಾರಕ್ಕೆ ಕಿವಿನೇ ಇಲ್ದಂಗೆ ಆಗಿದೆ ರೀ. ಜನ ನೋಡಿದ್ರಲ್ಲಿ ಹೊಟ್ಟೆ ಉರಿತದ್ರಿ. 10 ಗುಂಟೆ, 15 ಗುಂಟೆ, 20 ಗುಂಟೆ ಇರ್ತಾರೆ. ಬಹುತೇಕ ಕೆಲವರು ಅದನ್ನೇ ನಂಬ್ಕೊಂಡಿದ್ದಾರೆ. ಕೆಲವು ಸಮಾಜ ಅದರಿಂದ ಜೀವನ ಮಾಡ್ತಾಯಿದ್ದಾರೆ. ವೀಳ್ಯದೆಲೆ ಬೆಳೀತಾರೆ, ತರಕಾರಿ ಬೆಳೀತಾರೆ, ಮತ್ತೊಂದು ಬೆಳೀತಾರೆ, ಮಗದೊಂದು ಬೆಳೀತಾರೆ. ಅದು ಬಿಟ್ಟರೆ ಬೇರೆ ಗತಿ ಇಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ನೀವು ಮಾಡಿರಿ, ಇನ್ನೊಂದು ಯೋಜನೆ ಮಾಡಿ, ಯಾರು ಬೇಡ ಅಂತಾರೆ? ಯಾರೋ ಪುಣ್ಯಾತ್ಮರು ಮಾಡಿಕೊಟ್ಟಿದ್ದಾರೆ, ನೀವು ಆ ರೀತಿ ಮಾಡಿ. ಯಾರು ಇಟ್ಕೊಂಡಿದ್ದೀರಿ? ಯಾರು ಹಿಂದೆ ಇದ್ದಂಥ ಅಧಿಕಾರಿಗಳು ನಮ್ಮ ಸರ್ಕಾರದಲ್ಲಿದ್ದು ಅದು ಸರಿ ಇಲ್ಲ, ಅದು ಮಾಡೋದು ಬೇಡ ಅಂತ ಹೇಳಿದ್ರು, ಕ್ಯಾನ್ಸಲ್ ಮಾಡಿಸಿದ್ರು. ಅದೇ ಅಧಿಕಾರಿಗಳನ್ನ ಇಟ್ಕೊಂಡು ಅವರ ವರದಿಯನ್ನೇ ಆಧಾರ ಮಾಡಿ ಇಟ್ಕೊಂಡು ನೀವು ಇವತ್ತು ಅವ್ನು ಮುಂದಿಡ್ತೀರಲ್ಲ, ಎಷ್ಟು ಮಟ್ಟಿಗೆ ಸರಿ ನಿಮಗೆ? ಇದು ಕಾಮನ್ ಸೆನ್ಸು. ನೀವೇನು ಬುದ್ಧಿವಂತರಿದ್ದೀರಿ. ನಿಮ್ಮ ತಾಲೂಕಿಗೆ ತೊಗೊಂಡೋಗಿ, ನಾನು ಆ ತಾಲೂಕಿನವನೇ, ಹಾಗಂದ್ಬಿಟ್ಟು ಇನ್ನೊಂದು ತಾಲೂಕಿಂದ ಇನ್ನೊಂದು ಜಿಲ್ಲೆ ಹಕ್ಕನ್ನು, ಆ ಜಿಲ್ಲೆಗೆ ಬೇಕಾಗಿರ್ತ ಸವಲತ್ತನ್ನು ನಾವು ನಿಲ್ಲಿಸಿ ಬೇರೊಂದು ಕಡೆ ತೆಗೆದುಕೊಂಡು ಹೋಗೋದು, ಇದು ನಿಮಗೆ ನಿಮ್ಮ ಅನುಭವಕ್ಕೆ ಒಳ್ಳೆಯದಲ್ಲ.
ಅದನ್ನ ಸಂಪೂರ್ಣವಾಗಿ ನಿಲ್ಲಿಸ್ತೇವೆ ಅಂತ ಹೇಳಿಲ್ಲ ಸರ್ ಎಲ್ಲೂ ಕೂಡ.
ಅಪ್ಪ,
ಆದರೆ ಡೈವರ್ಷನ್ ಮಾಡುವಂಥದ್ದು ಅಂದ್ರೆ ಹೆಚ್ಚುವರಿ ನೀರನ್ನು ಡೈವರ್ಷನ್ ಮಾಡೋದ್ರ ಬಗ್ಗೆ ಆ ರೀತಿಯಾದಂಥ ಒಂದು
ಎಲ್ಲಿದೆ ಕೊಟ್ಟಿರೋದು? 1200 ಕ್ಯೂಸೆಕ್ಕು ನೀರು ಕೊಟ್ಟಿದ್ದಾರೆ. ಅದರೊಳಗೆ 901 ಕ್ಯೂಸೆಕ್ಕನ್ನು ತುರುವೇಕೆರೆ, ಗುಬ್ಬಿ, ತುಮಕೂರು, ತುಮಕೂರು ಗ್ರಾಮಾಂತರ ಕೊಟ್ಟಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ 388 ಕ್ಯೂಸೆಕ್ ನೀರನ್ನು ಅದನ್ನು ಕುಣಿಗಲ್ ಕೊಟ್ಟಿದ್ದಾರೆ. ಅವ್ರದ್ದು ಕೆರೆಗಳು ತುಂಬಿಸ್ಕೋತಾ ಇದ್ದಾರೆ ಕುಣಿಗಲ್ನವರು. ದೇವರಾಣೆ ಹೇಳ್ತೀನಿ, ಇದಾಗೋದ್ರೆ ಕುಣಿಗಲ್ಗೇನೋ, ಗುಬ್ಬಿಗೇನು, ತುರುವೇಕೆರೆಗೇನು, ತುಮಕೂರು ಗ್ರಾಮಾಂತರ ಏನು, ತುಮಕೂರು ನಗರ ಜಿಲ್ಲೆ ನಗರ ಏನು, ಎಲ್ಲಕ್ಕೂ ಕೂಡ ಒಂದೇ ರೀತಿ ಕಿವಿಗೆ ಎಲ್ಲ ಒಂದು ಕಡೆ ಹೂವು ಇಡೋಕಂಥ ಕೆಲಸ. ಅದು ಯಾವ ರೀತಿ ತೊಗೊಂಡು ಹೋಗ್ತಾ ಇದ್ದೀರಿ? ಎಲ್ಲಿ ನಿಮ್ಮ ಸ್ಟಾರ್ಟ್ ಆಗ್ತದೋ ಅಲ್ಲಿಂದಾನೇ ನೀವು ನೀರು ತೊಗೊಂಡು ಹೋಗ್ತಾ ಇದ್ದೀರಿ. ಯಾವ ರೀತಿ ತೊಗೊಂಡೋಗ್ತಾ ಇದ್ದೀರಿ? ದೊಡ್ಡ ದೊಡ್ಡ ಪೈಪ್ಗಳು, ನೀವು ಯಾವ್ಯಾವುದೋ ದೊಡ್ಡ ಡ್ಯಾಮ್ಗಳಿಂದ ಮಾಡುವಂಥದ್ದನ್ನು ಅಲ್ಲೆಲ್ಲ ಬರೋ ನೀರನ್ನು ನೀವು 1200 ಕ್ಯೂಸೆಕ್ ನೀರನ್ನ ನೀವು ಅಲ್ಲಿ ಡೈವರ್ಟ್ ಮಾಡಿಕೊಂಡ್ರೆ ಇವ್ರಿಗೆ ಎಲ್ಲಿ ಬರ್ತದೆ ನೀರು? ನೀವೇನಾದ್ರು ಮಾಡ್ಕೊಂಡು ಬೇರೆ ಒಂದು ಲೈನ್ ಹಾಕೊಂಡು ಹೋಗಿ ಬೇರೆ ಕಡೆಯಿಂದ ಇದೇ ಹಾಕಬೇಕಾದ ಅವಶ್ಯಕತೆ ಏನಿತ್ತು? ಈ ರೀತಿ ಹಠಕ್ಕೆ ಬೀಳಬಾರ್ದು. ಶಿವಕುಮಾರ್ ಸಾಹೇಬ್ರಂಥವ್ರು ಇದು ಒಳ್ಳೇದಲ್ಲ ಅವ್ರಿಗೆ, ಇದು ಒಳ್ಳೇದಲ್ಲ ಅವ್ರಿಗೆ.
ಸರ್, ಮಂಗಳೂರಿನಲ್ಲಿ ಕೊಲೆ ನಡೆದ ನಂತರದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. IPS ಅಧಿಕಾರಿಗಳ ವರ್ಗಾವಣೆ ಆಗ್ತಾ ಇದೆ. ಒಂದು ರೀತಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆಯಾ?
ನೋಡ,
ಅದನ್ನ ಮುಚ್ಚಿ ಹಾಕೊಳ್ಳೋದಕ್ಕೆ ಈ ರೀತಿಯಾದಂತಹ ವರ್ಗಾವಣೆ ಮಾಡ್ತಾ ಇದ್ದಾರಾ ಅನ್ನುವಂಥದ್ದು.
ಪದೇ ಪದೇ ಮಂಗಳೂರು ಯಾಕೆ ಕೋಮು ಸಂಘರ್ಷಕ್ಕೆ ಟಾರ್ಗೆಟ್ ಆಗುತ್ತೆ? ಅದು ಹಿಂದಿನಿಂದ ನಡ್ಕೊಂಡ್ ಬರುತ್ತೆ. ಅದನ್ನ ಕಡಿವಾಣ ಹಾಕೋದಕ್ಕೆ ಯಾಕೆ ಸರ್ಕಾರ ಮುಂದಾಗ್ತಾ ಇಲ್ಲ?
ಒಂದು ನಿಮಿಷ ನೋಡಿ, ನಾವು ಸರ್ಕಾರ ರಚನೆ ಮಾಡಿದ್ದೀವಿ.
ನಾವು ಅಧಿಕಾರ ಮಾಡಿದ್ದೀವಿ. ನಮ್ಮ ಕಾಲದಲ್ಲಿ ಅಲ್ಲೊಂದು ಇಲ್ಲೊಂದು ಘಟನೆ ಆಗಿರ್ಬೋದು. ಆದರೆ ಈ ರೀತಿಯಾಗಿ ಸೀರಿಯಸ್ಸಾಗಿ ಆಗಿರ್ತಕ್ಕಂಥದ್ದಕ್ಕೆ ನೀವೆಲ್ಲ ಒಂದು ಕಡೆ ಪುಣ್ಯಾತ್ಮರು ಯಾವ ರೀತಿ ನಿಮ್ಮ ನಡವಳಿಕೆಗಳಿದೆ ಅನ್ನೋದನ್ನ ಜನ ಮಾತಾಡ್ತಾರೆ. ಮೊದಲು ನೀವು ಅವ್ನು ನಮ್ಮವನು ಇವ್ನು ನಮ್ಮವನಲ್ಲ ಅನ್ನೋದು ಏನಿದೆ ಅದು ಬಿಟ್ಟು ನಾವೆಲ್ಲ ಒಂದೇ. ಈ ದೇಶದಲ್ಲಿ ನಾವೆಲ್ಲರೂ ಕೂಡ ಜೀವನ ಮಾಡೋದಕ್ಕೆ, ವಾಸ ಮಾಡೋದಕ್ಕೆ, ನಮ್ಮ ಹಕ್ಕನ್ನು ನಾವು ಪಡೆಯೋದಕ್ಕೆ ನಾವೆಲ್ಲ ಒಂದು ತಾಯಿ ಮಕ್ಕಳ ಕೆಲಸ ಮಾಡಬೇಕಾಗಿದೆ. ಎಲ್ಲೂ ಆಗದೆ ಹೋಗಿದ್ದು ಯಾಕೆ ಅಲ್ಲೇ ಆಯ್ತಾಯಿದೆ? ಉದ್ದೇಶ ಏನು? ನಿಮ್ಮ ಕರ್ತವ್ಯ ಏನು? ನಿಮ್ಮ ಇಂಟೆಲಿಜೆನ್ಸ್ ಏನಾಯಿತು? ನಿಮ್ಮ ಹಸ್ತಕ್ಷೇಪ ಎಷ್ಟು ಮಟ್ಟಿಗೆ ಇರ್ಬೋದು? ಇದ್ರ ಬಗ್ಗೆ ನೀವು ಚಿಂತನೆ ಮಾಡಿ ದಯವಿಟ್ಟು. ಅದನ್ನು ಬಿಟ್ಟು ಯಾವುದೋ ಒಂದು ಆಗಿರ್ಬೋದು, ಅವನೊಬ್ಬ ಸತ್ರ ಇವನೊಬ್ಬ ಇದು ಮಾಡು, ಅವನೊಬ್ಬ, ಯಾವ ದುರಂತ ಇದು. ನಾನು ನೆನ್ನೆ ಖುಷಿಯಾಗಿದ್ದು ಕೆಲವು ಹೆಣ್ಣುಮಕ್ಕಳು ಮಾತಾಡ್ತಾಯಿದ್ರು. ಈ ರೀತಿಯಾದ ಭಾವನೆಗಳನ್ನ ಇದು ಮಾಡಿಕೊಂಡು ಅದನ್ನು ಶಮನಗೊಳಿಸ್ಬೇಕೇ ವಿನಃ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡೋದ್ರಿಂದ ಎಲ್ಲವೂ ಸರಿ ಹೋಯ್ತದೆ ಅಂದರೆ ನಂದೇನು ತಕರಾರಿಲ್ಲ. ನೀವು ಯಾರಿಗಾರು ಹಾಕ್ಕೊಳ್ಳಿ, ನಮಗೆ ನೆಮ್ಮದಿ ಬೇಕು. ಆ ಭಾಗದ ಎಲ್ಲ ಜನ ಒಂದು ರೀತಿ ಅಣ್ಣ ತಮ್ಮದಿರೋ ಸಹೋದರತ್ವದಲ್ಲಿ ಬಾಳ್ಮೆ ಮಾಡಬೇಕು. ಅದನ್ನು ಬಿಟ್ಟು ಒಬ್ಬರನ್ನ ಮೆಚ್ಚೋದು ಇನ್ನೊಬ್ಬರು ಮೆಚ್ಚೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು ರೀತಿ ನಮ್ಮ ವ್ಯವಸ್ಥೆಯನ್ನು ಬದಲಾವಣೆ ತರ್ತಕ್ಕಂಥದ್ರಲ್ಲಿ ನಮ್ಮ ಪಾಲುದಾರಿಕೆ ಏನು ಅನ್ನೋದನ್ನು ನಾವು ಯೋಚನೆ ಮಾಡಿಕೊಂಡು ಹೆಜ್ಜೆ ಇಡಬೇಕು ಅನ್ನೋದು ನನ್ನ ಸರ್ಕಾರಕ್ಕೆ ನನ್ನ ಒಂದು ಸಣ್ಣ ಒಂದು ಇಚ್ಛೆ.